ರೆಡಿನಾ? ರೆಡಿನಾ? ಅದೊಂದು ಪ್ರಿಂಟೌಟ್ ಒಂದು ತೊಗೊಂಬರಕ್ಕೆ ಹೇಳು ಆ ಶಕುಂತಲ ಪಿ ಹತ್ರ. ಪ್ರಮುಖವಾಗಿ ಒಂದು ಬೆಂಗಳೂರು ನಗರ ಪೊಲೀಸರು ನಡೆಸಿರ್ತಕ್ಕಂತಹ ವಿಶೇಷ ಕಾರ್ಯಾಚರಣೆಗಳ ಬಗ್ಗೆ, ಜೊತೆಗೆ ಕೆಲವೊಂದು ಉತ್ತಮ ಪತ್ತೆ ಕಾರ್ಯಗಳ ಬಗ್ಗೆ ತಮ್ಮ ಮಾಹಿತಿಯನ್ನು ಸೆಳೆಯಲಿದ್ದೇವೆ, ತಮ್ಮ ಗಮನವನ್ನು ಸೆಳೆಯಲಿದ್ದೇವೆ. ಮೊದಲನೇದಾಗಿ ತಮಗೆಲ್ಲ ಗೊತ್ತಿರೋ ಹಾಗೆ ಈಗಾಗಲೇ ನಾವು ವರ್ಷದ ಕೊನೆಯ ತಿಂಗಳಿನಲ್ಲಿದ್ದೇವೆ. ಇನ್ನು ಕೆಲವೇ ದಿವಸಗಳಲ್ಲಿ ಇಪ್ಪತ್ತು ಇಪ್ಪತ್ತ್ಮೂರಕ್ಕೆ ವಿದಾಯವನ್ನು ಇಪ್ಪತ್ತು ಇಪ್ಪತ್ತ್ನಾಲ್ಕಕ್ಕೆ ವಿದಾಯವನ್ನು ಹೇಳಿ ಇಪ್ಪತ್ತು ಇಪ್ಪತ್ತೈದರ ಒಂದು ಸ್ವಾಗತವನ್ನು ಬೆಂಗಳೂರು ನಗರ ಮಾಡಲಿದೆ. ಅದಕ್ಕೆ ಅನುಗುಣವಾಗಿಯೇ ನಗರದಲ್ಲಿ ವರ್ಷ ಹೊಸ ವರ್ಷಾಚರಣೆಯ ಸಂಬಂಧ ನಗರದ ಬೇರೆ ಬೇರೆ ಭಾಗಗಳಲ್ಲಿ ಸಡಗರ ಸಂಭ್ರಮದಿಂದ ಹೊಸ ವರ್ಷಾಚರಣೆಯನ್ನು ಕೂಡ ಮಾಡಲಾಗ್ತದೆ. ಅಂತಹ ಸಂದರ್ಭದಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯಬಾರದು, ಜೊತೆಗೆ ಯಾವುದೇ ರೀತಿಯಾದಂತಹ ಒಂದು ಅನೈತಿಕ ಅಕ್ರಮ ಚಟುವಟಿಕೆಗಳು ಆಗಬಾರದು ಅನ್ನೋದನ್ನು ಗಮನದಲ್ಲಿಟ್ಟುಕೊಂಡು ಬೆಂಗಳೂರು ನಗರದ ಎಲ್ಲ ಭಾಗಗಳಲ್ಲಿ ನಾವು ಒಂದು ವ್ಯಾಪಕ ಕಾರ್ಯಾಚರಣೆಯನ್ನು ನಡೆಸಿ ಅನೇಕ ಏನು ಈ ಹೈಡೌಟ್ಗಳಿದ್ದಾವೆ ಅಥವಾ ಈ ಲಾಡ್ಜ್ಗಳು, ರೆಸ್ಟೋರೆಂಟ್ಗಳು ಇವುಗಳನ್ನೆಲ್ಲ ಪ ಚೆಕ್ ಮಾಡೋದರ, ತಪಾಸಣೆ ಮಾಡೋದರ ಜೊತೆಗೆ ಮುಖ್ಯವಾಗಿ ಈ ಹೊಸ ವರ್ಷಾಚರಣೆಯ ಸಂದರ್ಭದಲ್ಲಿ ಯಾವುದೇ ರೀತಿಯ ಮಾದಕ ವಸ್ತುಗಳ ಸಾಗಾಟ, ಮಾರಾಟ ಆಗಕೂಡದು ಮತ್ತು ಅದರಿಂದ ಆಗ್ತಕ್ಕಂಥ ಅಹಿತಕರ ಘಟನೆಗಳು ನಡೆಯಬಾರದು ಅಂತ ಹೇಳಿ ಈ ಯಾರು ಹಿಂದೆ ಈ ಮಾದಕ ವಸ್ತುಗಳ ಕಾರ್ಯಾಚರಣೆ ಇದರಲ್ಲಿ ಸಿಕ್ಕಿಕೊಂಡಿದ್ರು ನಮಗೆ, ಅಂಥವರ ಒಂದು ವಿಶೇಷ ತಪಾಸಣೆಯನ್ನು ಕೂಡ ನಾವು ಬೆಂಗಳೂರು ನಗರದಾದ್ಯಂತ ಮಾಡಿದ್ದೇವೆ. ಇದರಲ್ಲಿ ಒಟ್ಟು ಸುಮಾರು ಈ ಮಾದಕ ವಸ್ತುಗಳ ಹಳೆಯ ಪ್ರಕರಣಗಳಿರ್ತಕ್ಕಂಥ ಸುಮಾರು ಮುನ್ನೂರ ಎಂಬತ್ತು ಆರೋಪಿಗಳನ್ನು ಕರೆಸಿ ಅವರ ಕೂಲಂಕುಷ ವಿಚಾರಣೆಯನ್ನು ಮಾಡಲಾಗಿದೆ. ಜೊತೆಗೆ ಅವರ ಮನೆಗಳಿಗೂ ಹೋಗಿ ತಪಾಸಣೆಯನ್ನು ಕೈಗೊಳ್ಳಲಾಗಿದೆ. ಅದೇ ರೀತಿಯಾಗಿ ಕೆಲವೊಂದು ಈ ಬಾರ್ ರೆಸ್ಟೋರೆಂಟ್ಗಳಲ್ಲಿ ಏನಿರ್ತವೆ ಅಂಥವುಗಳನ್ನು ಕೂಡ ಸುಮಾರು ಸಾವಿರದ ಆರುನೂರ ಮೂವತ್ತ್ಮೂರು ಕಡೆಗಳಲ್ಲಿ ಈ ಬಾರ್ ಆ್ಯಂಡ್ ರೆಸ್ಟೋರೆಂಟ್ಗಳನ್ನು ತಪಾಸಣೆ ಮಾಡಿ ಅಲ್ಲೇ ಯಾರಾದರೂ ವೃತ್ತಿಪರ ಆರೋಪಿಗಳು, ಅಪರಾಧಿಗಳು, ರೌಡಿ ಚಟುವಟಿಕೆಯಲ್ಲಿರ್ತಕ್ಕಂಥವರು ಯಾರಾದರೂ ಅಲ್ಲಿ ಆಶ್ರಯ ತೆಗೆದುಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ತಪಾಸಣೆಯನ್ನು ಮಾಡಲಾಗಿದೆ. ಹಾಗೆಯೇ ಸಾವಿರದ ಇಪ್ಪತ್ತು ಲಾಡ್ಜ್ಗಳನ್ನು ತಪಾಸಣೆ ಮಾಡಲಾಗಿದೆ. ಸುಮಾರು ಸಾವಿರದ ಇನ್ನೂರ ಇಪ್ಪತ್ತ್ಮೂರು ರೂಢಿಗತ ರೌಡಿ ಶೀಟರ್ಗಳೇನಿತ್ತು ಅವರ ಮನೆಗಳು ಮತ್ತು ಅವರು ಎಲ್ಲಿದ್ದಾರೆ ಅನ್ನೋದ್ರ ಬಗ್ಗೆ ಅವರ ಒಂದು ಕರೆಸಿ ವಿಚಾರಣೆಯನ್ನು ಮಾಡಲಾಗಿದೆ. ಜೊತೆಗೆ ಸಾವಿರದ ನೂರ ಹದಿಮೂರು ಎಂ ಒ ಬಿಗಳನ್ನು ಕರೆಸಿ ವಿಚಾರಣೆಯನ್ನು ಮಾಡಲಾಗಿದೆ. ಹಾಗೆ ಕೆಲವೊಂದು ಈ ವಿಚಾರಣೆಯ ಸಂಬಂಧದಲ್ಲಿ ಕಂಡುಬಂದಂಥ ಅಂಶಗಳ ಆಧಾರದ ಮೇಲೆ N D P S act ಅಡಿಯಲ್ಲಿ ಒಂದು ಪ್ರಕರಣ, ಜೊತೆಗೆ ವಿಶೇ ಇತರ ವಿಶೇಷ ಕಾಯ್ದೆಗಳ ಅಡಿಯಲ್ಲಿ ಒಂದು ಪ್ರಕರಣ, ಕೋಟ್ಪಾ ಕಾಯ್ದೆ ಅಡಿಯಲ್ಲಿ ಇಪ್ಪತ್ತೊಂಬತ್ತು ಪ್ರಕರಣಗಳು, ವಿದೇಶಿಯರ ಕಾಯ್ದೆ ಮತ್ತು I T P ಕಾಯ್ದೆ ಅದರಲ್ಲಿ ಮೂರು ಪ್ರಕರಣಗಳು, ಹೀಗೆ ಅನೇಕ ಕಾರ್ಯಾಚರಣೆಗಳನ್ನು ಬೆಂಗಳೂರು ನಗರ ಪೊಲೀಸರು ಎಲ್ಲ ಕಡೆಗಳಲ್ಲೂ ಮಾಡಿದ್ದಾರೆ. ಜೊತೆಗೆ ಇದೇ ಸಂದರ್ಭದಲ್ಲಿ ಕೆಲವೊಂದು ಈ ಕೆಲವೊಂದು ವಿದೇಶಿಯರು ಅನಧಿಕೃತವಾಗಿ, ಅಂದರೆ ಅವರ ವೀಸಾ ಅವಧಿ ಮುಗಿದ್ರೂ ಕೂಡ ಇಲ್ಲೇ ಇರ್ತಕ್ಕಂಥದ್ದು ಕೂಡ ಕಂಡು ಬಂದಿದ್ದು, ಅಂಥವರ ಮೇಲೆಯೂ ಕೂಡ ಈ ರೀತಿ ಓವರ್ ಸ್ಟೇಯಿಂಗ್ ಫಾರಿನರ್ಸ್ ಏನಿದ್ದಾರೆ ಅವರುಗಳ ಮೇಲೆಯೂ ಕೂಡ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಈ ವಿದೇಶಿಯರ ವಿರುದ್ಧ ನಡೆಸಿರ್ತಕ್ಕಂಥ ಕಾರ್ಯಾಚರಣೆ ಸುಮಾರು ನಾನ್ನೂರ ಹದಿನೊಂದು ವಿದೇಶಿ ವ್ಯಕ್ತಿಗಳ ಒಂದು ತಪಾಸಣೆ ಮಾಡಲಾಗಿದ್ದು, ಅವರ ವಾಸಸ್ಥಳಗಳನ್ನು ಪರಿಶೀಲನೆ ಮಾಡಲಾಗಿದ್ದು, ವೀಸಾ ಅವಧಿ ಮೀರಿ ನಗರದಲ್ಲಿ ವಾಸ ಇರತಕ್ಕಂಥ ಸುಮಾರು ಇಪ್ಪತ್ತೊಂಬತ್ತು ಜನ ವಿದೇಶಿಯರು ಕಂಡುಬಂದಿದ್ದು, ಅವರುಗಳನ್ನು ನಾವು ಎಫ್ ಆರ್ ಆರ್ ಒ ಮುಂದೆ ಅವರನ್ನು ನಾವು ಪ್ರೊಡ್ಯೂಸ್ ಮಾಡಿದ್ದೇವೆ ಮತ್ತು ಅವರ ಡಿಪೋರ್ಟೇಷನ್ ಪ್ರಕ್ರಿಯೆ ಏನಿದೆ ಅದು ಜಾರಿಯಲ್ಲಿದೆ. ಹಾಗೆ ಇನ್ನೊಂದು ಮುಖ್ಯವಾಗಿ ಕೈಗೊಂಡಿರ್ತಕ್ಕಂಥ ಕಾರ್ಯಾಚರಣೆ ಬೆಂಗಳೂರು ನಗರದಲ್ಲಿ ಅನೇಕ ಕಡೆಗಳಲ್ಲಿ ಈ ಭಿಕ್ಷಾಟನೆ ನಡೀತಾ ಇರತಕ್ಕಂಥದ್ದು ಮತ್ತು ಅದರಲ್ಲಿ ಈ ಸಣ್ಣ ಮಕ್ಕಳನ್ನು, ಅಂದರೆ ಈ ಜ ಬಿಲೋ ಏಯ್ಟೀನ್ ಇಯರ್ಸ್ ಮಕ್ಕಳೇನಿರ್ತಾರೆ ಜುವೆನೈಲ್ಗಳು, ಅವರುಗಳನ್ನು ಉಪಯೋಗ ಮಾಡ್ಕೊಳ್ತಕ್ಕಂಥದ್ದು ಕೂಡ ಕಂಡು ಬಂದಿದ್ದು, ಅಂತಹ ಭಿಕ್ಷಾಟನೆಯಲ್ಲಿ ತೊಡಗಿಸಿಕೊಂಡಿರ್ತಕ್ಕಂಥ ಹನ್ನೆರಡು ಜನ ಮಹಿಳೆಯರನ್ನು ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಜೊತೆಗೆ ಬೇರೆ ಬೇರೆ ವಯೋಮಾನದ ಸುಮಾರು ಹದಿನಾರು ಜನ ಮಕ್ಕಳನ್ನು ಇದರಲ್ಲಿ ನಾವು ಸಂರಕ್ಷಣೆಯನ್ನು ಕೂಡ ಮಾಡಿದ್ದೇವೆ. ಹಾಗೆ ಪ್ರತಿ ತಿಂಗಳು ಕೊನೆಯ ಅಫಿಷಿಯಲ್ ವರ್ಕಿಂಗ್ ಡೇ ದಿವಸ ನಾವು ಬೆಂಗಳೂರು ನಗರದ ಬೇರೆ ಬೇರೆ ಕಡೆಗಳಲ್ಲಿ ಈ ಮಾದಕ ವಸ್ತುಗಳ ಸೇವನೆಯ ಬಗ್ಗೆ ಈ ಪ್ರಮುಖವಾಗಿ ಯುವ ಜನಾಂಗದಲ್ಲಿ ಅವೇರ್ನೆಸ್ ಕಾರ್ಯಕ್ರಮಗಳನ್ನು ಕೈಗೊಳ್ತೇವೆ. ಅದೇ ರೀತಿ ಈ ಸಲವೂ ಕೂಡ ಮೂವತ್ತನೇ ತಾರೀಕು ಶನಿವಾರದಂದು ನವೆಂಬರ್ ಮೂವತ್ತನೇ ತಾರೀಕು ಶನಿವಾರದಂದು ಈ ವಿಶೇಷವಾಗಿ ನಾವು ಈ ಅವೇರ್ನೆಸ್ ಕಾರ್ಯಕ್ರಮವನ್ನು ಕೈಗೊಂಡಿದ್ದು. ಇದರಲ್ಲಿ ಪ್ರಮುಖವಾಗಿ ವಿಶೇಷ ಅಂತ ಹೇಳಿದರೆ, ಈ ಸಲ ನಾವು ಈ ಹಾಸ್ಟೆಲ್ಗಳಿಗೆ ಕೂಡ ಭೇಟಿ ಮಾಡಿ ಅಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಹಾಸ್ಟೆಲ್ನಲ್ಲಿ ಭೇಟಿ ಮಾಡಿ ಅಲ್ಲಿ ಅವರಿಗೆ ಜೊತೆಗಳಲ್ಲಿ ಅನೌಪಚಾರಿಕವಾಗಿ, ಕಾಲೇಜುಗಳಲ್ಲಿ ಒಂದು ರೀತಿಯ ಔಪಚಾರಿಕ ವಾತಾವರಣ ಇರ್ತದೆ, ಹಾಸ್ಟೆಲ್ಗಳಿಗೆ ಭೇಟಿ ಮಾಡಿದ್ರೆ ಒಳ್ಳೆಯದು ಅಂತಕ್ಕಂಥ ಒಂದು ಅಭಿಪ್ರಾಯ ನಮ್ಮ ಮಾಸಿಕ ಜನಸಂಪರ್ಕ ಸಭೆಯಲ್ಲಿ ಬಂದಿದ್ದು, ಅದರಂತೆ ಸುಮಾರು ಮುನ್ನೂರ ಎರಡು ಹಾಸ್ಟೆಲ್ಗಳಿಗೆ ನಮ್ಮ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಭೇಟಿ ನೀಡಿ ಅಲ್ಲಿ ಇರ್ತಕ್ಕಂಥ ಯಾರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿದ್ದರೆ ಅವರುಗಳ ಜೊತೆಯಲ್ಲಿ ಕೂಡ ಸಂವಾದನ ಮಾಡಿ ಈ ಮಾದಕ ವಸ್ತುಗಳ ಸೇವನೆಯಿಂದ ಆಗ್ತಕ್ಕಂಥ ಹಾನಿಕಾರಕ ವಿಷಯಗಳ ಬಗ್ಗೆ ಮತ್ತು ಅದರ ಕಾನೂನಾತ್ಮಕ ವಿಷಯಗಳ ಬಗ್ಗೆ ಅವರ ಗಮನವನ್ನು ಸೆಳೆದು ತಾವು ಮುಂದಿನ ದಿವಸಗಳಲ್ಲಿ ಈ ರೀತಿಯ ಒಂದು ಇದರಲ್ಲಿ ಕಂಡು ಬಂದಾಗ ಪೊಲೀಸರೊಂದಿಗೆ ಸಹಕರಿಸಬೇಕು ಅಂತ ಹೇಳಿ ಅವರ ಸಹಕಾರವನ್ನು ಕೂಡ ನಾವು ಕೇಳಿಕೊಂಡಿದ್ದೇವೆ.
ಹಲೋ ಹಲೋ ಸರ್, ಎಲ್ಲಿದ್ದೀರಾ? ಹಾಂ, ಮೇಡಮವ್ರು ಫೋನ್ ಮಾಡಿದ್ರು, ಪೇಮೆಂಟ್ ಮಾಡಿದ್ರಾ? ಏನು?
ಈ ರೀತಿಯಾಗಿ ಸುಮಾರು ಒಟ್ಟು ಅರವತ್ತೊಂದು ಸಾವಿರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಾವು ಈ ಅವೇರ್ನೆಸ್ ಪ್ರೋಗ್ರಾಮನ್ನು ಕಳೆದ ತಿಂಗಳು ನಾವು ಮಾಡಿದ್ದೇವೆ.
ಅವರು ನಾಲ್ಕು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಮಾಡಿದ್ರು. ಹ್ಞೂ.
ಇದು ನಿರಂತರವಾಗಿ ಪ್ರತಿ ತಿಂಗಳು ನಾವು ಮಾಡಿಕೊಂಡು ಬಂದಿರತಕ್ಕಂತಹ ಒಂದು ಕೆಲಸ.
ಅದೇನೇನೋ ಅದ ಹೆಚ್ಚು ಕಡಿಮೆ ಆಗಿರ್ತದೆ ಅಂತಂದು.
ಸುಮಾರು ಎಂಟುನೂರ ಎಪ್ಪತ್ನಾಲ್ಕು ಪೊಲೀಸ್ ಅಧಿಕಾರಿಗಳು ಇದರಲ್ಲಿ ಭಾಗವಹಿಸಿದರು.
ಮುನ್ನೂರ ಐವತ್ತು ರೂಪಾಯಿ ಬರೀ ಅದು ಜಿ ಎಸ್ ಟಿ ಅದು.
ಸುಮಾರು ನಾನ್ನೂರ ಅರವತ್ತು ಶಾಲೆ ಕಾಲೇಜುಗಳಿಗೆ ಭೇಟಿ ನೀಡಿದರು. ಜೊತೆಗೆ ಮುನ್ನೂರ ಎರಡು ಹಾಸ್ಟೆಲ್ಗಳಿಗೆ ಭೇಟಿ ನೀಡಿದರು.
ಜಿ ಎಸ್ ಟಿ.
ಈ ಹಾಸ್ಟೆಲ್ಗಳು ಸರ್ಕಾರಿ ಹಾಸ್ಟೆಲ್ಗಳು ಇದ್ದಾವೆ, ಪ್ರೈವೇಟ್ ಹಾಸ್ಟೆಲ್ಗಳಿದ್ದಾವೆ, ವೃತ್ತಿಪರ ಕೋರ್ಸ್ಗಳಲ್ಲಿ ಇರ್ತಕ್ಕಂಥ ಹಾಸ್ಟೆಲ್ಗಳಿದ್ದಾವೆ, ಎಸ್ ಸಿ ಎಸ್ ಟಿ ಹಾಸ್ಟೆಲ್ಗಳು, ಒ ಬಿ ಸಿ ಹಾಸ್ಟೆಲ್ಗಳು, ಎಲ್ಲ ರೀತಿಯ ಹಾಸ್ಟೆಲ್ಗಳಿಗೆ ಭೇಟಿ ನೀಡಿ ಒಟ್ಟು ಸುಮಾರು ಅರವತ್ತೊಂದು ಸಾವಿರದ ಮುನ್ನೂರ ತೊಂಬತ್ತೆಂಟು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಾವು ಈ ಒಂದು ಅವೇರ್ನೆಸ್ ಕಾರ್ಯಕ್ರಮವನ್ನು ನಾವು ಅಳವಡಿಸಿಕೊಂಡಿದ್ದೇವೆ.
ಹ್ಞೂ. ಅಲ್ಲ ಅಲ್ಲ ಅಲ್ಲ, ಜಿ ಎಸ್ ಟಿ ಬಿಟ್ಟು ಅದು. ಅದಕ್ಕೆ ಸ್ವಲ್ಪ ಮಾಡಿದ್ರೆ ಹಾಂ ರೀ, ಬಾಂಡ್ ಬಾಂಡ್
ಅದು ವಿವರಗಳನ್ನು ನಾವು ನಿಮಗೆ ಕೊಟ್ಟಿರ್ತಕ್ಕಂತಹ ಬುಕ್ಲೆಟ್ನಲ್ಲಿ ಕೊಡಲಾಗಿದೆ.
ಹಾಂ ರೀ. ಜಿ ಎಸ್ ಟಿ ಇರ್ಲಾರ್ದ ಬಾಂಡ್ ಕೊಡಂಗಿಲ್ಲ ಸರ್ ಈಗ.
ಎರಡನೇದಾಗಿ,
ಹ್ಞೂ.
ಮನೆ ಕಳ್ಳತನ ಮಾಡ್ತಾ ಇರ್ತಕ್ಕಂಥ ಒಬ್ಬ ಕುಖ್ಯಾತ ಅಂತಾರಾಜ್ಯ ಕಳ್ಳನನ್ನು ಬಂಧಿಸುವಲ್ಲಿ ಅನ್ನಪೂರ್ಣೇಶ್ವರಿ ನಗರ ಪೊಲೀಸರು ಯಶಸ್ವಿಯಾಗಿದ್ದಾರೆ.
ಒಂದು ಸ್ವಲ್ಪ ಬೇಗ ಮಾಡಿ, ಎಸ್ ಪಿ
ಇದು ಪ್ರಮುಖವಾಗಿ ಆಗಿರ್ತಕ್ಕಂಥದ್ದು ಕಳೆದ ವರ್ಷ ಆಗಸ್ಟ್ ತಿಂಗಳಲ್ಲಿ ಇಪ್ಪತ್ತ್ಮೂರರ ಆಗಸ್ಟ್ ತಿಂಗಳಲ್ಲಿ ಆಗಿರ್ತಕ್ಕಂಥ ಒಂದು ಹಗಲು ಮನೆ ಕಳ್ಳತನದ ಪ್ರಕರಣದ ತನಿಖೆಯನ್ನು ಕೈಗೊಂಡಿರ್ತಕ್ಕಂತಹ ಅನ್ನಪೂರ್ಣೇಶ್ವರಿ ನಗರ ಪೊಲೀಸರು ಈ ಒಂದು ಕಾರ್ಯಾಚರಣೆ ನಡೆಸಿ ಈ ಕುಖ್ಯಾತ ಮನೆಗಳ್ಳತನ ಮಾಡ್ತಾ ಇರ್ತಕ್ಕಂತಹ ಆರೋಪಿಯನ್ನು, ಅದರಲ್ಲಿ ಮುಖ್ಯವಾಗಿ ಅಂತಾರಾಜ್ಯ ಆರೋಪಿಯನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಇವ್ರದ್ದು ಲ್ಯಾಪ್ಟಾಪಿಂದ ನಾವು ಮಾಡ್ತೀರಿ? ಲ್ಯಾಪ್ಟಾಪಿಂದ ಸರ್ ಅದು. ಎಷ್ಟೊತ್ತಿಗೆ ಮಾಡ್ತೀರಾ? ನಾನು ಲೈವ್ ಬಿಟ್ಟೇನಿ
ಆತನಿಂದ ಒಂದು ಕೆ ಜಿ ಏಳ್ನೂರು ಗ್ರಾಂನಷ್ಟು ಚಿನ್ನಾಭರಣ ವಶಪಡಿಸಿಕೊಳ್ಳಲಾಗಿದೆ.
ಅಲ್ಲಿವರೆಗೂ ನಾನು ಕಾರ್ ಇಶ್ಯೂಗಾಗಿ ಫೋನ್ ಮಾಡೋದು.
ಇದರ ಮೌಲ್ಯ ಸುಮಾರು ಒಂದು ಕೋಟಿ ಮೂವತ್ತಾರು ಲಕ್ಷ ಆಗಬಹುದೆಂದು ಅಂದಾಜಿಸಲಾಗಿದೆ. ಜೊತೆಗೆ ಈತನಿಂದ ಈ ಕಾರ್ಯಾಚರಣೆಯಲ್ಲಿ ಸುಮಾರು ಹನ್ನೊಂದು ಪ್ರಕರಣಗಳು ಬೆಳಕಿಗೆ ಬಂದಿರತಕ್ಕಂಥದ್ದು ಕಂಡು ಬಂದಿದೆ. ಆರೋಪಿ ಈಗಾಗಲೇ ಹೇಳಿದಾಗೆ ಅತ್ಯಂತ ಕುಖ್ಯಾತ ಆರೋಪಿಯಾಗಿದ್ದಾನೆ. ಇದು ಘಟನೆ ಆಗಿರ್ತಕ್ಕಂಥದ್ದು ಕಳೆದ ಆಗಸ್ಟ್ನಲ್ಲಿ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿ ಮಧ್ಯಾಹ್ನ ಅವರು ಮನೆಗೆ ಬೀಗ ಹಾಕಿಕೊಂಡು ಹೊರಗಡೆ ಹೋದಾಗ ಸಂಜೆ ವಾಪಸ್ ಬಂದು ನೋಡಿದಾಗ ಡೋರ್ ಲಾಕ್ ಮುರಿದು ಯಾರೋ ಆರೋಪಿಗಳು ಮನೆಯಲ್ಲಿ ಈ ಚಿನ್ನಾಭರಣಗಳನ್ನು ತೆಗೆದುಕೊಂಡು ಹೋಗಿರ್ತಕ್ಕಂಥದ್ದು ಕಂಡು ಬಂದಿದೆ. ಅದರ ತನಿಖೆಯ ಜಾಡನ್ನು ಹಿಡಿದ ಪೊಲೀಸರು ಅಲ್ಲಿ ಸಿಕ್ಕಂತಹ ಒಂದು ಚಾನ್ಸ್ ಫಿಂಗರ್ ಪ್ರಿಂಟ್ನ ಆಧಾರದ ಮೇಲೆ ಈ ತನಿಖೆಯನ್ನು ಮುಂದುವರಿಸಿ ಆತ ಯಾರು ಆರೋಪಿ ಇದ್ದಾನೆ ಆತನನ್ನು ಬೇರೆ ಬೇರೆ ರಾಜ್ಯಗಳಲ್ಲಿ ಹೋಗಿ ಆತನ ಬಗ್ಗೆ ಮಾಹಿತಿಯನ್ನು ಸಂಗ್ರಹಿಸಿ ಕೊನೆಗೆ ಆತ ಈ ಮುರಾದಾಬಾದ್ ಜಿಲ್ಲಾ ಕಾರಾಗೃಹದಲ್ಲಿ ಬೇರೊಂದು ಪ್ರಕರಣದಲ್ಲಿ ದಸ್ತಗಿರಿಯಾಗಿ ಅಲ್ಲಿರ್ತಕ್ಕಂಥದ್ದು ಕಂಡುಬಂದು ಆತನ ಬಾಡಿ ವಾರಂಟನ್ನು ತೆಗೆದುಕೊಂಡು ಬಂದು ಇಲ್ಲಿ ಆತನನ್ನು ತಂದು ಕೂಲಂಕುಷವಾಗಿ ವಿಚಾರಣೆ ಮಾಡಿದ ಮೇರೆಗೆ ಆತ ಈ ಹನ್ನೊಂದು ಪ್ರಕರಣಗಳಲ್ಲಿ ಭಾಗಿಯಾಗಿರ್ತಕ್ಕಂಥದ್ದನ್ನು ಒಪ್ಪಿಕೊಂಡಿದ್ದು, ನಂತರದಲ್ಲಿ ಮುಂಬೈ, ಗುಡ್ಗಾಂವ್ ಮತ್ತು ಉತ್ತರ ಪ್ರದೇಶದ ಬೇರೆ ಬೇರೆ ಭಾಗಗಳಿಗೆ ಹೋಗಿ ಅಲ್ಲಿ ಈ ಸುಮಾರು ಒಂದು ಕೆ ಜಿ ಏಳ್ನೂರು ಗ್ರಾಂನಷ್ಟು ಚಿನ್ನಾಭರಣಗಳನ್ನು ಆತನಿಂದ ವಶಪಡಿಸಿಕೊಂಡಿದ್ದಾರೆ.
ಅಣ್ಣ. ಹಾಂ.
ಇದರಿಂದಾಗಿ ಬೆಂಗಳೂರು ನಗರದ ಈಗಾಗಲೇ ಹೇಳಿದಾಗೆ ಸುಮಾರು ಹನ್ನೊಂದು ಪ್ರಕರಣಗಳು ಈಗ ಬೆಳಕಿಗೆ ಬಂದಿರ್ತವೆ. ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯದ್ದೇ ಆರು ಕನ್ನಕಳು ಪ್ರಕರಣಗಳು, ಕೆಂಗೇರಿ ಪೊಲೀಸ್ ಠಾಣೆಯದ್ದು ಒಂದು, ಜ್ಞಾನಭಾರತಿ ಪೊಲೀಸ್ ಠಾಣೆಯದ್ದು ಒಂದು, R M C yard police ಠಾಣೆಯ ಒಂದು ಪ್ರಕರಣ, ಪೀಣ್ಯ ಒಂದು ಪ್ರಕರಣ, ಬಾಣಸವಾಡಿ ಒಂದು ಪ್ರಕರಣ, ಹೀಗೆ ಅನೇಕ ಪ್ರಕರಣಗಳು ಈಗ ನಮಗೆ ಬೆಳಕಿಗೆ ಬಂದಿದ್ದಾವೆ. ಆರೋಪಿ ಈಗಾಗಲೇ ಹೇಳಿದಾಗೆ ಉತ್ತರ ಪ್ರದೇಶದ ವ್ಯಕ್ತಿಯಾಗಿದ್ದು, ಮೊರಾದಾಬಾದ್ ಜಿಲ್ಲೆಯವನಾಗಿದ್ದು, ಅಲ್ಲಿ ಈತನ ಮೇಲೆ ಈಗಾಗಲೇ ಸುಮಾರು ಅರವತ್ತೈದು ಪ್ರಕರಣಗಳು ಈತನ ಮೇಲೆ ದಾಖಲಾಗಿದ್ದಾವೆ. ಸುಮಾರು ಮೂರು ಕೊಲೆ ಪ್ರಕರಣಗಳು, ಅದರಲ್ಲಿಯೂ ಸುಪಾರಿ ಕೊಲೆ ಪ್ರಕರಣಗಳು, ಹೈರ್ಡ್ ಕಿಲ್ಲಿಂಗ್ ಅಂತ ನಾವೇನು ಹೇಳ್ತೇವೆ ಆ ರೀತಿಯ ಮೂರು ಪ್ರಕರಣಗಳು, ನಂತರ ಕೊಲೆಗೆ ಪ್ರಯತ್ನ, ಹಾಗೆ ಈತ ಆರ್ಮ್ಸ್ ಆ್ಯಕ್ಟ್ ನಲ್ಲಿಯೂ ಕೂಡ ಬಂಧಿತನಾಗಿದ್ದಾನೆ. ಜೊತೆಗೆ ಈ ಗ್ಯಾಂಗ್ಸ್ಟರ್ ಆ್ಯಕ್ಟ್, ಗುಂಡಾ ಆ್ಯಕ್ಟ್ನಲ್ಲಿಯೂ ಕೂಡ ಈತನನ್ನು ಅನೇಕ ಸಂದರ್ಭಗಳಲ್ಲಿ ಬಂಧಿಸಲಾಗಿದೆ. ಅತ್ಯಂತ ಕುಖ್ಯಾತ ಆರೋಪಿಯಾಗಿದ್ದು ಬೆಂಗಳೂರು ನಗರ ಪೊಲೀಸರು ಈತನನ್ನು ಬಂಧಿಸುವಲ್ಲಿ ಮತ್ತು ಆತನಿಂದ ಇಷ್ಟು ಪ್ರಮಾಣದ ಚಿನ್ನಾಭರಣಗಳನ್ನು ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದೇ ಪ್ರಕರಣಗಳಲ್ಲಿ ಇನ್ನೂ ಎರಡು ಆರೋಪಿಗಳ ಬಗ್ಗೆ ಸುಳಿವು ಸಿಕ್ಕಿದ್ದು, ಅವರುಗಳ ಬಂಧನದ ಬಗ್ಗೆಯೂ ಕೂಡ ಪೊಲೀಸರು ಈಗ ಕ್ರಮವಹಿಸ್ತಾ ಇದ್ದಾರೆ. ಇದೊಂದು ಅತ್ಯಂತ ಉತ್ತಮವಾದಂತಹ ಕಾರ್ಯಾಚರಣೆ. ಇದಕ್ಕಾಗಿ ನಮ್ಮ ಅನ್ನಪೂರ್ಣೇಶ್ವರಿ ನಗರ ಪೊಲೀಸರಿಗೆ ಹತ್ತು ಸಾವಿರ ರೂಪಾಯಿಗಳ ಬಹುಮಾನವನ್ನು ಘೋಷಿಸ್ತಾ ಇದ್ದೇನೆ. ಜೊತೆಗೆ ಈ ಫಿಂಗರ್ ಪ್ರಿಂಟ್ ಇದನ್ನು ಮಾಡಿರ್ತಕ್ಕಂತಹ ನಮ್ಮ ಫಿಂಗರ್ ಪ್ರಿಂಟ್ ಬ್ಯೂರೋದವರಿಗೆ ಇನ್ನೂ ಹತ್ತು ಸಾವಿರ ರೂಪಾಯಿಗಳ ಬಹುಮಾನವನ್ನು ನಾನು ಘೋಷಿಸ್ತಾ ಇದ್ದೇನೆ.
ಸರ್, ಇನ್ನು ಹೈ ಎಂಡ್ ಕಾರಲ್ಲಿ ಬಂದು ಕಳ್ತನ ಮಾಡ್ತಿದ್ದ. ಹೈ ಎಂಡ್ ಕಾರಲ್ಲಿ ಬಂದು ಕಳ್ತನ ಮಾಡ್ತಾ ಇದ್ದ.
ಹೈ ಎಂಡ್ ಕಾರ್ಗಳಲ್ಲಿ
ಹಾಂ.
ಈತ ಮುಖ್ಯವಾಗಿ ಮೊದಲು ಸುಪಾರಿ ಕಿಲ್ಲಿಂಗಿಂದ ಪ್ರಾರಂಭ ಮಾಡಿದ ನಂತರ ಅದರಲ್ಲಿ ಎರಡು ಮೂರು ಸಲ ಅರೆಸ್ಟ್ ಆದ ಮೇಲೆ ಈತ ಈ ಉತ್ತರ ಭಾಗದಿಂದ ಈ ಸೌತ್ ಇಂಡಿಯಾ ಕಡೆಗೆ ಬಂದು ಇಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಈ ರೀತಿ ಸುಲಿಗೆ ಮತ್ತು ಈ ಮನೆ ಕಳ್ಳತನ ಅವುಗಳನ್ನು ಪ್ರಮುಖವಾಗಿ ಮಾಡ್ತಾ ಇದ್ದ ಅಂತ ಹೇಳಿ ತಿಳಿದು ಬಂದಿದೆ.
ಪೆರೋಲ್ ಮೇಲೆ ಏನೋ ಹೊರಗಡೆ ಇದ್ನ ಸರ್ ಅವನು ಅಲ್ಲಿ?
ಪೆರೋಲ್ ಮೇಲೆ ಇಲ್ಲ, ಅಂದರೆ ಕನ್ವಿಕ್ಷನ್ ಆಗಿಲ್ಲ, ಬಟ್ ಈತ ಅಂಡರ್ ಟ್ರಯಲ್ ಪ್ರಿಸನರ್ ಆಗಿ ಅಲ್ಲಿ ಇದ್ದಾಗ ಮೆಡಿಕಲ್ ಎಮರ್ಜೆನ್ಸಿ ಮೇಲೆ ಆತನಿಗೆ ಜಾಮೀನನ್ನು ಕೊಟ್ಟಿದ್ರು, ತಾತ್ಕಾಲಿಕ ಜಾಮೀನನ್ನು ಕೊಟ್ಟಿದ್ರು ಅಂತ ಗೊತ್ತಾಗಿದೆ.
ಇನ್ನೊಂದು ಉತ್ತಮವಾದಂತಹ ಒಂದು ತನಿಖೆಯನ್ನು ನಮ್ಮ ಉತ್ತರ ವಿಭಾಗದ ಮಲ್ಲೇಶ್ವರಂ ಪೊಲೀಸ್ ಠಾಣೆಯವರು ಕೈಗೊಂಡಿದ್ದಾರೆ. ಜೊತೆಗೆ ಇದರಲ್ಲಿ ಉತ್ತರ ವಿಭಾಗದ ಸೆನ್ ಪೊಲೀಸ್ ಠಾಣೆಯ ಎ ಸಿ ಪಿಯವರು ಕೂಡ ಇದರ ತನಿಖೆಯ ನೇತೃತ್ವವನ್ನು ವಹಿಸಿಕೊಂಡಿದ್ದಾರೆ. ಉತ್ತರ ವಿಭಾಗದ ಡಿ ಸಿ ಪಿಯವರು ಕೂಡ ಇದರಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಒಂದು ಉತ್ತಮ ಕಾರ್ಯಾಚರಣೆಯನ್ನು ನಡೆಸಿ ಈ ಸರ್ಕಾರಿ ಕೋಟಾದಡಿ ಬರ್ತಕ್ಕಂಥ ಇಂಜಿನಿಯರಿಂಗ್ ಸೀಟ್ಗಳನ್ನು ಅನಧಿಕೃತವಾಗಿ ಬ್ಲಾಕ್ ಮಾಡಿ ಖಾಸಗಿ ಕಾಲೇಜುಗಳಿಗೆ ಮತ್ತು ಕೆಲವು ಅನಧಿಕೃತ ವ್ಯಕ್ತಿಗಳಿಗೆ ಲಾಭ ಮಾಡಿಕೊಡ್ತಕ್ಕಂತಹ ಒಂದು ಜಾಲ ಏನಿತ್ತು ಅದನ್ನು ಭೇದಿಸುವಲ್ಲಿ ಮತ್ತು ಅವರನ್ನು ಬಂಧಿಸುವಲ್ಲಿ ನಮ್ಮ ಮಲ್ಲೇಶ್ವರಂ ಪೊಲೀಸ್ ಠಾಣೆಯವರು ಯಶಸ್ವಿಯಾಗಿದ್ದಾರೆ. ಇದು ಆಗಿರ್ತಕ್ಕಂಥದ್ದು ಮಲ್ಲೇಶ್ವರಂ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರ್ತಕ್ಕಂಥ ಒಂದು ಪ್ರಕರಣದ ಆಧಾರದ ಮೇಲೆ ಕೈಗೊಂಡ ತನಿಖೆಯಲ್ಲಿ ಇದು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ, ಕರ್ನಾಟಕ ಪ್ರಾಧಿಕ ಪರೀಕ್ಷಾ ಪ್ರಾಧಿಕಾರ ಅಂತ ನಾವೇನು ಹೇಳ್ತೀವಿ, ಅದರ ಆಡಳಿತಾಧಿಕಾರಿಯವರು ಈ ನವೆಂಬರ್ ತಿಂಗಳ ಹದಿಮೂರನೇ ತಾರೀಕು ಮಲ್ಲೇಶ್ವರಂ ಪೊಲೀಸ್ ಠಾಣೆಯಲ್ಲಿ ಒಂದು ದೂರನ್ನು ಕೊಟ್ಟಿದ್ದರು. ಅದರಲ್ಲಿ ಸುಮಾರು ಐವತ್ತೆರಡು ಎಂಜಿನಿಯರಿಂಗ್ ವಿದ್ಯಾರ್ಥಿಗಳ ಲಾಗಿನ್, ಪಾಸ್ವರ್ಡ್ ಮತ್ತು ಸೀಕ್ರೆಟ್ ಕೀಯನ್ನು ಯಾರೋ ಅಪರಿಚಿತರು ಅನಧಿಕೃತವಾಗಿ ಪಡೆದುಕೊಂಡು ಈ ರೀತಿಯಾಗಿ ಸೀಟ್ಗಳನ್ನು ಬ್ಲಾಕ್ ಮಾಡ್ತಕ್ಕಂಥ ಒಂದು ಪ್ರವೃತ್ತಿಯನ್ನು ಮಾಡಿ ಅದರಿಂದ ಒಂದು ರೀತಿಯಲ್ಲಿ ಈ ಅರ್ಹ ಅಭ್ಯರ್ಥಿಗಳಿಗೆ ವಂಚನೆ ಮಾಡಿದ್ದಾರೆ ಅಂತಕ್ಕಂಥ ಒಂದು ಪ್ರಕರಣವನ್ನು ನೀಡಿದ್ದು, ಅದರ ಮೇಲೆ ಮಲ್ಲೇಶ್ವರಂ ಪೊಲೀಸ್ ಠಾಣೆಯಲ್ಲಿ ವಂಚನೆಯ ಪ್ರಕರಣ ದಾಖಲಾಗಿತ್ತು. ಇದರ ತನಿಖೆಯನ್ನು ಮಲ್ಲೇಶ್ವರಂ ಪೊಲೀಸ್ ಠಾಣೆಯವರು ಜೊತೆಗೆ ನಮ್ಮ ಸೆನ್ ಪೊಲೀಸ್ ಠಾಣೆಯ ಎ ಸಿ ಪಿ ಅವರಾದ ಪವನ್ ರವರು ಇದನ್ನು ನಡೆಸಿದ್ರು. ಇದರಲ್ಲಿ ಕೂಲಂಕುಷವಾಗಿ ತನಿಖೆಯನ್ನು ಕೈಗೊಂಡಾಗ ಸಾಕಷ್ಟು ತಾಂತ್ರಿಕ ತನಿಖೆಯನ್ನು ಇದರಲ್ಲಿ ಕೈಗೊಳ್ಳಲಾಗಿದೆ. ಏಕೆಂದರೆ ಯಾವ ರೀತಿ ಆಯಿತು, ಏನಾಗಿದೆ ಅನ್ನೋದನ್ನು ತಿಳಿದುಕೊಳ್ಳಿಕ್ಕೆ ಬಹಳ ಕ್ಲಿಷ್ಟಕರವಾಗಿತ್ತು, ಜಟಿಲವಾಗಿತ್ತು. ಆ ಒಂದು ತನಿಖೆಯನ್ನು ಕೈಗೊಂಡು ಈ ರೀತಿ ಈ ಅನಧಿಕೃತವಾಗಿ ಪಡೆದಿರತಕ್ಕಂಥ ಲಾಗಿನ್ ಮತ್ತು ಪಾಸ್ವರ್ಡ್ಗಳನ್ನು ಉಪಯೋಗಿಸಿ ಕೆಲವೊಂದು ಬೇರೆ ಬೇರೆ ಕಡೆಗಳಿಂದ ಈ ವ್ಯಕ್ತಿಗಳು ಲಾಗಿನ್ ಮಾಡಿರ್ತಕ್ಕಂಥದ್ದು ಕಂಡುಬಂದು ಅದರ ಆಧಾರದ ಮೇಲೆ ಸುಮಾರು ಇದುವರೆಗೆ ಒಟ್ಟು ಹತ್ತು ಆರೋಪಿಗಳನ್ನು ಬಂಧಿಸಲಾಗಿದೆ. ಮೊದಲು ಇಪ್ಪತ್ತೆಂಟನೇ ತಾರೀಕು ಕೆಲವು ಆರೋಪಿಗಳನ್ನು ಬೆಂಗಳೂರು ಮೆಜೆಸ್ಟಿಕ್ ಬಸ್ ನಿಲ್ದಾಣದ ಬಳಿ ನಾಲ್ವರು ಆರೋಪಿಗಳನ್ನು ಬಂಧಿಸಲಾಗಿತ್ತು. ಅದಾದ ನಂತರದಲ್ಲಿ ಮಾರನೇ ದಿವಸ ಈ ಪ್ರಕರಣದ ಪ್ರಮುಖ ವ್ಯಕ್ತಿಯನ್ನ ಬೆಂಗಳೂರಿನ ದೇವನಹಳ್ಳಿಯಲ್ಲಿ ವಶಕ್ಕೆ ಪಡಿಸಿಕೊಳ್ಳಲಾಗಿತ್ತು. ಜೊತೆಗೆ ಅವರುಗಳ ಕೂಲಂಕುಷ ವಿಚಾರಣೆಯಿಂದ ಇದರಲ್ಲಿ ಭಾಗಿಯಾಗಿರ್ತಕ್ಕಂಥ ಇತರ ವ್ಯಕ್ತಿಗಳ ಬಗ್ಗೆಯೂ ಮಾಹಿತಿಯನ್ನು ಸಂಗ್ರಹಿಸಲಾಗಿ ಇದೇ ಒಂದು ಇದರಲ್ಲಿ ಈ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಏನಿದೆ ಅಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ಇರ್ತಕ್ಕಂತಹ ಓರ್ವ ವ್ಯಕ್ತಿಯು ಕೂಡ ಇದರಲ್ಲಿ ಶಾಮೀಲಾಗಿರ್ತಕ್ಕಂಥದ್ದು ಕಂಡು ಬಂದು ಆತನನ್ನು ಕೂಡ ಬಂಧಿಸಲಾಯಿತು. ಹೀಗೆ ಒಟ್ಟು ಸುಮಾರು ಹತ್ತು ಜನರನ್ನು ಇದುವರೆಗೆ ಬಂಧಿಸಿ ಅವರುಗಳ ಕೂಲಂಕುಷ ವಿಚಾರಣೆ ಇನ್ನೂ ಕೂಡ ನಡೀತಾ ಇದೆ.
ಬೇ ಹಾಂ ರೀ.
ಅವರ ಒಂದು ಪೊಲೀಸ್ ಅಭಿರಕ್ಷೆಯಲ್ಲಿ ಅವರ ಕೂಲಂಕುಷ ವಿಚಾರಣೆ ಈಗಲೂ ಕೂಡ ನಡೀತಾ ಇದೆ.
ಬೇರೆ ಹಾಂ ರೀ.
ಇದರಲ್ಲಿ ಇದುವರೆಗೆ ಬಂದಿರತಕ್ಕಂಥ ಕಂಡು ಬಂದಿರತಕ್ಕಂಥ ಅಂಶಗಳು ಈ ಎಲ್ಲ ವ್ಯಕ್ತಿಗಳು ಸೇರಿಕೊಂಡು ಪ್ರಮುಖವಾಗಿ ಕೆಲವೊಂದು ಇಂಜಿನಿಯರಿಂಗ್ ಕಾಲೇಜುಗಳೊಂದಿಗೆ ಶಾಮೀಲಾಗಿ ಅವರುಗಳಿಗೆ ಲಾಭವನ್ನು ಒದಗಿಸುವ ದೃಷ್ಟಿಯಿಂದ ಈ ರೀತಿ ಈ ಕೆ ಇ ಕೆಲವು ಅಧಿಕಾರಿಗಳ ಒಂದು ಇದರಲ್ಲಿ
ಕಾಲೇಜ್ ಇದಕ್ಕೆ ಅಲ್ಲಿ ಕೊಪ್ಪಿಕರ್ ರೋಡ್ ಏನದು?
करता
ಅವರ ಒಂದು ಸಹಯೋಗದಲ್ಲಿ ಈ ಒಂದು ವಂಚನೆಯನ್ನು ಮಾಡಿರ್ತಕ್ಕಂಥದ್ದು ಇದುವರೆಗಿನ ತನಿಖೆಯಲ್ಲಿ ಗೊತ್ತಾಗಿದೆ.
उतरते ಎರಡುನೂರು ಮುನ್ನೂರು ಮೀಟ್ರ್ ರೋಡ नहीं होटल.
ತನಿಖೆ ಈಗಲೂ ಕೂಡ ಮುಂದುವರಿತಾ ಇದೆ. ಇನ್ನೂ ಕೆಲವೊಂದು ಸೀಟ್ಗಳನ್ನು ಇದೇ ರೀತಿ ಬ್ಲಾಕ್ ಮಾಡಿ ಮೋಸ ಮಾಡಿರ್ತಕ್ಕಂಥದ್ದು, ಜೊತೆಗೆ ಇಂಜಿನಿಯರಿಂಗ್ ಕೋರ್ಸ್ಗಳು ಅಲ್ಲದೇ ಬೇರೆ ಕೋರ್ಸ್ಗಳಲ್ಲಿಯೂ ಕೂಡ ಇದೇ ರೀತಿ ವಂಚನೆಯನ್ನು ಮಾಡಿರ್ತಕ್ಕಂಥದ್ದು ಈ ತನಿಖೆಯಲ್ಲಿ ಗೊತ್ತಾಗ್ತದೆ.
नंतर काय तुला लोकेशन घालू होतं ना अर्धाच घेतो मस्त ಅಥವಾ ಟ್ರಿಪ್ ಬಾಜುಚ
ಅದನ್ನು ಮುಂದಿನ ದಿವಸಗಳಲ್ಲಿ ನಾವು ಪತ್ತೆ ಹಚ್ತೇವೆ.
H D F C S B I.
ಆರೋಪಿಗಳ ಪೈಕಿ ಪ್ರಮುಖ ಆರೋಪಿ ಏನಿದ್ದಾನೆ, ಈ ಹಿಂದೆಯೂ ಕೂಡ ಆತ ಮೆಡಿಕಲ್ ಸೀಟ್ ವಂಚನೆಯ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದ.
उतर तो लೊಕೇಶನ್ ಶೇರ್ करायचं उतरते जाऊन जायचं.
ಅದೇ ರೀತಿ ಉಳಿದವರು ಕೂಡ ಕೆಲವೊಂದು ಇದೇ ರೀತಿಯ ಹಿಂದೆ ಕೂಡ ವಂಚನೆಯ ಪ್ರಕರಣಗಳಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು ಕಂಡುಬಂದಿದೆ.
पेमेंट सोडतो.
ಕೊನೆಯದಾಗಿ ನಮ್ಮ ಸೈಬರ್ ಕ್ರೈಮ್ ಪೊಲೀಸ್ ಠಾಣೆಯವರು ಒಂದು ಈ ಆನ್ಲೈನ್ ಇ ಕಾಮರ್ಸ್ ಪ್ಲಾಟ್ಫಾರ್ಮ್ ಏನಿದೆ ಮೀಸೋ ಕಂಪನಿ ಅಂತ ಹೇಳಿ ಅವರುಗಳಿಗೆ ಗ್ರಾಹಕರುಗಳ ಸೋಗಿನಲ್ಲಿ ಮೋಸ ಮಾಡಿರ್ತಕ್ಕಂತಹ ಒಂದು ಜಾಲವನ್ನು ಬಯಲಿಗೆಳೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದರಲ್ಲಿ ಈ ಮೀಸೋ ಕಂಪನಿಗೆ ಈ ಕೆಲವೊಂದು ಪದಾರ್ಥಗಳನ್ನು ಆನ್ಲೈನಲ್ಲಿ ಬುಕ್ ಮಾಡಿ ನಂತರ ಅದು ಬಂದಿದ್ದನ್ನು ತಿರಸ್ಕರಿಸಿ ನಂತರ ಅದು ವಾಪಸ್ ಹೋದ್ಮೇಲೆ ಅದರ ಒಂದು ಕ್ಲೇಮನ್ನು ಪಡೆದುಕೊಂಡು ಈ ಕಂಪನಿಗೆ ಸುಮಾರು ಐದು ಕೋಟಿ ಐವತ್ತು ಲಕ್ಷ ರೂಪಾಯಿನಷ್ಟು ಮೋಸವನ್ನು ಮಾಡಿರ್ತಕ್ಕಂಥ ಒಂದು ಪ್ರಕರಣ ಇದೇ ವರ್ಷದ ಜುಲೈ ತಿಂಗಳಲ್ಲಿ ನಮ್ಮ ಸೈಬರ್ ಕ್ರೈಮ್ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿತ್ತು. ತನಿಖೆಯನ್ನು ಕೈಗೊಂಡ ಪೊಲೀಸರು ಕೂಲಂಕುಷವಾದಂತಹ ವಿಚಾರಣೆಯನ್ನು ತನಿಖೆಯನ್ನು ಕೈಗೊಂಡು ಈ ಕೃತ್ಯದಲ್ಲಿ ಭಾಗಿಯಾಗಿರ್ತಕ್ಕಂತಹ ಗುಜರಾತ್ನ ಮೂವರು ವ್ಯಕ್ತಿಗಳನ್ನು ಇದುವರೆಗೆ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಮತ್ತು ಅವರ ಕೂಲಂಕುಷ ವಿಚಾರಣೆಯಿಂದ ಅವರಿಂದ ಸುಮಾರು ಇಪ್ಪತ್ತೈದು ಲಕ್ಷ ರೂಪಾಯಿಗಳಷ್ಟು ಹಣವನ್ನು ಫ್ರೀಸ್ ಮಾಡುವಲ್ಲಿಯೂ ಕೂಡ ಯಶಸ್ವಿಯಾಗಿದ್ದಾರೆ. ಈ ವ್ಯಕ್ತಿಗಳು ಈ ಹಿಂದೆ ವೈಟ್ಫೀಲ್ಡ್ನಲ್ಲಿಯೂ ಕೂಡ ಇದೇ ರೀತಿ ಒಂದು ಮೋಸವನ್ನು ಮಾಡಿರ್ತಕ್ಕಂಥದ್ದು ಇದುವರೆಗಿನ ತನಿಖೆಯಲ್ಲಿ ಕೂಡ ಕಂಡುಬಂದಿದೆ. ಅದಕ್ಕೂ ಆ ಪ್ರಕರಣ ಕೂಡ ಈಗ ಬೆಳಕಿಗೆ ಬಂದಿದೆ. ಇದು ಇವರು ಬಹಳ ಒಂದು ಚಾಣಾಕ್ಷತನದಿಂದ ಈ ಒಂದು ವಂಚನೆ ಕೃತ್ಯವನ್ನು ನಡೆಸ್ತಾ ಇರ್ತಕ್ಕಂಥದ್ದು. ಅಂದರೆ ಅವರೇನೆ ಒಂದು ಸೆಲ್ಲರ್ ಇದನ್ನು ರಿಜಿಸ್ಟರ್ ಮಾಡಿಕೊಂಡು ಮೀಸೋ ಕಂಪನಿ ಮೇಲೆ ನಂತರ ಅವರೇ ಕೆಲವೊಂದು ಪ್ರಾಡಕ್ಟ್ಗಳನ್ನು ಆನ್ಲೈನ್ನಲ್ಲಿ ಆರ್ಡರ್ ಮಾಡ್ತಕ್ಕಂಥದ್ದು, ನಂತರ ಆ ಪ್ರಾಡಕ್ಟನ್ನು ರಿಜೆಕ್ಟ್ ಮಾಡಿಸೋದು, ರಿಜೆಕ್ಟ್ ಮಾಡಿ ಬಂತಕ್ಕಂಥ ಪ್ರಾಡಕ್ಟ್ ಏನಿದೆ ಅದು ತಾವು ಮಾಡಿರ್ತಕ್ಕಂಥ ಪ್ರಾಡಕ್ಟ್ ಅಲ್ಲ, ಅದೇನೋ ಅದ್ರ ಬದಲಾಗಿದೆ ಅನ್ನೋ ಆಧಾರದ ಮೇಲೆ ಮೀಸೋ ಕಂಪನಿಯಿಂದ ಕ್ಲೇಮನ್ನು ಪಡ್ಕೊಳ್ತಕ್ಕಂಥದ್ದು. ಈ ರೀತಿ ಹಂತ ಹಂತವಾಗಿ ಮಾಡಿಕೊಂಡು ಹೋಗಿ ಸುಮಾರು ಐದೂವರೆ ಕೋಟಿಯಷ್ಟು ಹಣವನ್ನು ಈ ಕಂಪನಿಗೆ ಲಾಸ್ ಮಾಡಿರ್ತಕ್ಕಂಥದ್ದು ಈ ತನಿಖೆಯಲ್ಲಿ ಕಂಡುಬಂದಿದೆ. ಒಟ್ಟು ಈಗ ಇದುವರೆಗೆ ಮೂರು ಜನ ಆರೋಪಿಗಳು ಇದರಲ್ಲಿ ಬಂಧಿಸಲ್ಪಟ್ಟಿದ್ದಾರೆ. ಇನ್ನು ಮೂರು ಆರೋಪಿಗಳು ಸಿಗಬೇಕಾಗಿದೆ. ಒಟ್ಟು ಮೂ ಇಪ್ಪತ್ತೈದು ಲಕ್ಷ ರೂಪಾಯಿಗಳ ಮೊತ್ತವನ್ನು ಬ್ಯಾಂಕ್ನಲ್ಲಿ ಫ್ರೀಸ್ ಮಾಡಲಾಗಿದೆ. ಹಾಗೆ ಇದರಲ್ಲಿ ಸುಮಾರು ಎರಡುನೂರ ಐವತ್ತು ಮೊಬೈಲ್ ಸಿಮ್ ಕಾರ್ಡ್ಗಳನ್ನು ಉಪಯೋಗಿಸಿ ಈ ರೀತಿ ಅವರು ಆನ್ಲೈನ್ ಬುಕ್ಕಿಂಗ್ ಮಾಡಲಿಕ್ಕೆ ಉಪಯೋಗಿಸ್ತಾ ಇರ್ತಕ್ಕಂಥದ್ದು ಇದ್ದದ್ದು ಕಂಡು ಬಂದಿದೆ. ಜೊತೆಗೆ ಸುಮಾರು ಐವತ್ತು ಬ್ಯಾಂಕ್ ಅಕೌಂಟ್ಗಳು ಇದರಲ್ಲಿ ಅವರು ಬಳಸಿರ್ತಕ್ಕಂಥದ್ದು ಕೂಡ ಇದುವರೆಗಿನ ತನಿಖೆಯಲ್ಲಿ ಕಂಡು ಬಂದಿದೆ. ಇವರು ಇದೇ ರೀತಿ ಬೇರೆ ಕಂಪನಿಗಳಿಗೂ ಕೂಡ ಮೋಸ ಮಾಡ್ತಾ ಇದ್ರು ಅಂತ ಹೇಳಿ ಇದುವರೆಗಿನ ತನಿಖೆಯಲ್ಲಿ ತಿಳಿದು ಬಂದಿದೆ. ಇದು ಕೂಡ ಒಂದು ಉತ್ತಮವಾದಂತಹ ಕಾರ್ಯಾಚರಣೆ ನಮ್ಮ ಸೈಬರ್ ಕ್ರೈಮ್ ಪೊಲೀಸ್ ಠಾಣೆಯವರು ಮಾಡಿದ್ದಾರೆ.
ಇಷ್ಟು ಇವತ್ತಿನ ಪತ್ರಿಕಾಗೋಷ್ಠಿಯ ವಿಷಯಗಳು. ಧನ್ಯವಾದಗಳು.
Sir ನಾನು ಅಪೀಲ್ ಹೋದ್ರ sir?
Sir, in engineering seat blocking in English, sir, please. Scan. Kumar.
The Malleshwaram Police Station staff under the uh, leadership of D C P North uh, Saidulu and uh, A C P Sen North uh, uh, have unearthed a racket uh, which was uh, indulging in uh, uh, seat blocking scam, uh, enabling uh, the private uh, engineering colleges to block certain seats and then uh, uh, use them for uh, under the management quota.
ಅಣ್ಣ, location ಬೇಕಾಗಿತ್ತು. ಇಲ್ಲ, ಮೊನ್ನೆ ಅವತ್ತು ರಾತ್ರಿ ನೀವು ಬಿರಿಯಾನಿ
Uh, this has happened based on the complaint of uh, uh, the Karnataka Examination Authority uh, administrator filed a complaint uh, at Malleshwaram Police Station uh, in the month of November, uh, in which uh, uh, it was indicated that uh, fifty-two engineering uh, candidates' uh, login credentials, including passwords, secret uh, keys, were illegally accessed by unidentified individuals, and using these credentials, Uh, these people made unauthorized entries on behalf of the candidates and blocked government uh, quota seats in colleges, uh, in uh, uh, professional engineering colleges, uh, causing uh, uh, loss to the students uh, as well as to the government.
ಅಲ್ಲ, ಅದು ಹೋಗ್ಯಾರ, location ಬೇಕಾಗಿತ್ತು.
The Malleshwaram police uh, took up the investigation, and based on the I P credentials, uh, they suspected and identified the persons who are involved in this uh, scam, and so far they have arrested about ten persons uh, who are uh, connected to this scam. Uh, one of the persons uh, uh, is uh, an employee of uh, outsourced employee, na? Outsourced employee of uh, the Karnataka Examination Authority. Plus there are other accused uh, whose job itself uh, is uh, to uh, uh, cheat uh, uh, people in the guise of uh, getting admission to various professional colleges, including medical and uh, engineering. So far we have come to know that uh, fifty-two uh, such seats have been blocked by these persons uh, using various uh, modus operandi. And it is also suspected that besides engineering, they are involved in uh, uh, blocking seats for other professional courses also. The investigation in this regard is uh, still uh, ongoing. All the ten uh, accused who have been arrested uh, are being interrogated uh, under police custody.
Sir, any action against any college, medical or engineering, engineering college? Because finally they are going to be benefited.
We have to see that during the course of investigation, we have to see that one. The investigation, as I said, is still uh, uh, going on. We have identified the main uh, persons who are uh, involved in this racket, and uh, how they are doing it, what they are doing, uh, who all are involved, uh, it will come out uh, during the course of investigation.
Because without colleges involvement, it, they cannot get benefited.
True.
ಯಾವ ರೀತಿ ಬ್ಲಾಕ್ ಮಾಡ್ತಾ ಇದ್ರು ಅಂತ ಹೇಳಿ ಸರ್ ಇವರು ಫಿಫ್ಟಿ ಟೂ ಸೀಟ್ಸ್ನ ಯಾವ ರೀತಿ ಬ್ಲಾಕ್ ಮಾಡಿದ್ರು ಅಂತ?
ಬ್ಯಾ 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 ಭೀಮಿಂಗ್.
ಐವತ್ತೆರಡು ಸೀಟ್ಗಳನ್ನು ಇವರು ಬ್ಲಾಕ್ ಮಾಡಿರ್ತಕ್ಕಂಥದ್ದು ಅಂತ ಹೇಳಿದರೆ, ಈ ಯಾರು ವಿದ್ಯಾರ್ಥಿಗಳಿದ್ದಾರೆ ಅವರುಗಳು ಕೆಲವೊಬ್ಬರು ಈ ಈ ಮೆರಿಟ್ ಓರಿಯೆಂಟೆಡ್ ಸ್ಟೂಡೆಂಟ್ಸ್ ಏನಿರ್ತಾರೆ ಅವ್ರ ಎಕ್ಸಾಮಿನೇಷನನ್ನು ಬರೆದಿರ್ತಾರೆ.
ಹಾಂ, ಬೆಂಗಳೂರು ರೋಡ್. ಇಲ್ಲ, ಬೆಂಗಳೂರು ರೋಡ್. ಹಾಂ, ಬೆಂಗಳೂರು ರೋಡ್.
ಅದಾದ ನಂತರ ಅವರಿಗೆ ಕೆ ಇ ಟಿಯಲ್ಲಿ ಎಕ್ಸಾಮ್ ಬರೆದ ಮೇಲೆ ಬೇರೆ ಎಕ್ಸಾಮ್ಗಳ ವೃತ್ತಿಪರ ಎಕ್ಸಾಮ್ಗಳನ್ನು ಕೂಡ ಅವ್ರು ಬರೆದಿರ್ತಾರೆ, I I T ಅಥವಾ ಎನ್ ಐ ಟಿ ಕೆ ಈ ರೀತಿ.
तो ये ಕಾರ್ಪೊರೇಷನ್
ಅಲ್ಲಿ ಅವ್ರಿಗೆ ಅಡ್ಮಿಷನ್ ಸಿಕ್ತು ಅಂದರೆ ಅವರು ಈ ಒಂದು ಕೋರ್ಸ್ಗಳಿಗೆ, ಅಂದರೆ ಈ ಕೆ ಇ ಟಿಯಲ್ಲಿ ಅವ್ರಿಗೇನು ರ್ಯಾಂಕ್ ಬಂದಿರುತ್ತೆ, ಒಳ್ಳೆ ರ್ಯಾಂಕು, ಅದಕ್ಕೆ ಆನ್ಲೈನ್ ಕೌನ್ಸಿಲಿಂಗಲ್ಲಿ ಅವರು ಭಾಗವಹಿಸೋದಿಲ್ಲ.
हाँ, ये गदग रूट ಕಾರ್ಪೊರೇಷನ್ और अपोजिट सलून है तो
ಅಂಥ ವಿದ್ಯಾರ್ಥಿಗಳನ್ನು ಇವರು ಐಡೆಂಟಿಫೈ ಮಾಡಿ ಅವರ ಯೂಸರ್ ನೇಮ್ ಮತ್ತು ಲಾಗಿನ್ ಕ್ರೆಡೆನ್ಷಿಯಲ್ಗಳನ್ನು ಈಗಾಗಲೇ ಹೇಳಿದ ಹಾಗೆ ಆ ಕೆ ಇನಲ್ಲಿ ಇದ್ದ ಒಬ್ಬ ಯಾರು ಆರೋಪಿ ಇದ್ದ ಆತನಿಂದ ಅವುಗಳನ್ನು ಪಡೆದುಕೊಂಡು ಇವರೇ ಸಪರೇಟಾಗಿ ಬೇರೆ ಇಮೇಲ್ I D ಮತ್ತು ಮೊಬೈಲ್ ನಂಬರ್ಗಳನ್ನು ಕೊಟ್ಟು ರಿಜಿಸ್ಟರ್ ಮಾಡಿಸಿ ಆನ್ಲೈನ್ನಲ್ಲಿ ಅದು ಆ ಒಂದು ಕೌನ್ಸಿಲಿಂಗ್ನಲ್ಲಿ ಆ ಸೀಟನ್ನು ತೆಗೆದುಕೊಂಡಾಗೆ ಮಾಡಿ ಮತ್ತೆ ಅದನ್ನು ಬ್ಲಾಕ್ ಮಾಡಿ ಇಟ್ಕೊಂಡ್ಬಿಟ್ರೆ ನಂತರ ಅದು ಅಡ್ಮಿಷನ್ ಆಗದೇ ಇದ್ದರೆ ಆ ಸೀಟ್ ಏನಿದೆ ಅದು ಮ್ಯಾನೇಜ್ಮೆಂಟ್ ಕೋಟಾಗೆ ಹೋಗ್ತದೆ.
वो सलून को पकड़े सीधा बच तो होटल मरागा जाए। हम्म तो corporation जाता है फोन करे मैं।
ಗೌರ್ಮೆಂಟ್ ಸೀಟ್ ಏನಿದೆ ಅದು ಮ್ಯಾನೇಜ್ಮೆಂಟ್ ಕೋಟಾಗೆ ಹೋಗ್ತದೆ. ಅಲ್ಲಿ ಹೋದಾಗ ಅದನ್ನು ಬೇರೆ ಯಾರಾದರೂ ವ್ಯಕ್ತಿಗಳಿಗೆ ದೊಡ್ಡ ಮೊತ್ತಕ್ಕೆ ಅದನ್ನು ಮಾರಾಟ ಮಾಡಿಕೊಂಡು ಅದರ ಅಡ್ಮಿಷನನ್ನು ಮಾಡಿಸ್ತಕ್ಕಂಥದ್ದು ಒಂದು ರೀತಿಯ ಒಂದು ಪ್ರಕ್ರಿಯೆ. ಜೊತೆಗೆ ಕೆಲವು ಈಗಾಗಲೇ ಯಾರು ಈ ಬಿ ಎಸ್ ಸಿ ಅಥವಾ ಈ ಎಂ ಎಸ್ ಸಿ ಕೋರ್ಸ್ಗಳನ್ನು ಮಾಡ್ತಾ ಇದ್ದಾರೆ ಅಂಥವರನ್ನು ಇಟ್ಕೊಂಡು ನಿಮಗೆ ಸ್ಕಾಲರ್ಶಿಪ್ ಕೊಡಿಸ್ತೀವಿ ಅಂತೇಳಿ ಅವರನ್ನು ಕೆ ಇಂಜಿನಿಯರಿಂಗ್ ಎಕ್ಸಾಮನ್ನು ಬರೆಸೋದು, ಬರೆಸಿ ಆದ ನಂತರದಲ್ಲಿ ಅವರ ಲಾಗಿನ್ ಕ್ರೆಡೆನ್ಷಿಯಲ್ಗಳನ್ನೆಲ್ಲ ತೆಗೆದುಕೊಂಡು ಅವರ ಸೀಟ್ಗಳನ್ನು ಕೂಡ ಬ್ಲಾಕ್ ಮಾಡಿಕೊಂಡು ಮತ್ತೆ ಅದನ್ನು ಅಗೇನ್ ಈ ರೀತಿ ಮಾರಾಟ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ ಅಂತ ಹೇಳಿ ಪ್ರಾಥಮಿಕ ತನಿಖೆಯಲ್ಲಿ ಗೊತ್ತಾಗಿದೆ.
ಇವ್ರ ಜೊತೆ ಇನ್ವಾಲ್ವ್ ಆಗಿರೋದು ಯಾವ್ದಾದ್ರು ಕಾಲೇಜ್ಗಳು ಏನಾದ್ರು ಗೊತ್ತಾಗಿದೆಯಾ ಸರ್?
ಯಾವುದು ಕೆಲವು ವೃತ್ತಿಪರ ಕಾಲೇಜ್ಗಳನ್ನು ಅವರೇ ಈ ಕೆ ಇ ಎ ಅಥಾರಿಟಿಯವರೇ ಹೆಸರುಗಳನ್ನು ಕೂಡ ಕೊಟ್ಟಿದ್ದಾರೆ.
ಕಾಲೇಜ್
ಅದರ ಜೊತೆಗೆ ಬೇರೆ ಈಗಾಗಲೇ ಏನು ಹೇಳಿದಾಗೆ ಕೆಲವೊಂದು ನರ್ಸಿಂಗ್ ಕೋರ್ಸ್ಗಳು ಮತ್ತು ಬೇರೆ ಕೋರ್ಸ್ಗಳು ಕೂಡ ಇದೇ ರೀತಿಯಲ್ಲಿ ಮಾಡಿರ್ತಕ್ಕಂಥದ್ದು, ಇದೇ ಆರೋಪಿಗಳು ಮಾಡಿರ್ತಕ್ಕಂಥದ್ದು ಅವರ ಒಂದು ವಿಚಾರಣೆಯಲ್ಲಿ ಗೊತ್ತಾಗ್ತದೆ. ಅದರ ಬಗ್ಗೆಯೂ ಕೂಡ ತನಿಖೆಯನ್ನು ಪೊಲೀಸರು ಮಾಡ್ತಾರೆ. Okay, thank you.
Investigation ಆಗ್ತಾ ಇದೆ.
ಯಾವುದು
ವಿಜಯನಗರ.
ಅರಿಯಂಥದ್ದೇನೂ ಆಗಿಲ್ಲ, ಅಂದರೆ ಪತ್ತೆ ಆಗಿಲ್ಲ, ತನಿಖೆ ನಡೀತಾ ಇದೆ, ಪತ್ತೆ ಆಗಿಲ್ಲ.
ಸರ್, ಈ ನೇಪಾಳಿಯನ್ಸ್ ಏನಾದ್ರು ಗೈಡ್ ಲೈನ್ಸ್ ಆ ತರ ಏನಾದ್ರು ಈ ಬರ್ತಾರೆ, ಸೆಕ್ಯೂರಿಟಿಗಳು ಸೇರ್ಕೊಂತಾರೆ, ಆ, ಎಲ್ಲಾ ಕಡೆ ಸೇರ್ಕೊಂಡು ಇದೇ ರೀತಿ ಸರ್ವೆಂಟ್ ಥೆಫ್ಟ್ಗಳು ಆಗ್ತಾ ಇದಾವೆ ತುಂಬಾ.
ಅದ್ರ ಬಗ್ಗೆ ಈಗಾಗಲೇ ನಾವು ಯಾರು ನಗರದಲ್ಲಿ ಈ ರೀತಿ ಹೊರ ರಾಜ್ಯದವರು ಅಥವಾ ಹೊರ ದೇಶದವರನ್ನು ನೀವು ಕೆಲಸಕ್ಕೆ ನೇಮಿಸಿಕೊಳ್ತಕ್ಕಂಥ ಸಂದರ್ಭಗಳಲ್ಲಿ ಅವರ ಪೂರ್ವಾಪರಗಳ ವಿಚಾರಣೆಯನ್ನು ಮಾಡಿ ಅವರನ್ನು ನೇಮಿಸಿಕೊಳ್ಳೋದು ಸೂಕ್ತ ಅಂತೇಳಿ ಈಗಾಗಲೇ ನಾವು ಅಡ್ವೈಸರಿಯನ್ನು ಕೊಟ್ಟಿದ್ದೇವೆ. ಸಾರ್ವಜನಿಕರಿಗೆ ಮನವರಿಕೆಯನ್ನು ಮಾಡಿಕೊಡ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ ನಮ್ಮ ಸಾಮಾಜಿಕ ಜಾಲತಾಣಗಳ ಮೂಲಕ. ಜೊತೆಗೆ ನಮ್ಮ ಸಾರ್ವಜನಿಕ ಜನಸಂಪರ್ಕ ಸಭೆಗಳೇನಿದ್ದಾವೆ ಅಂಥ ಸಂದರ್ಭದಲ್ಲೂ ಕೂಡ ಇದ್ರ ಬಗ್ಗೆ ನಾವು ಜನರ ಗಮನವನ್ನು ಸೆಳೀತಾ ಇದ್ದೇವೆ. ಕೆಲವರು ಅದನ್ನು ಪಾಲನೆ ಮಾಡ್ತಾ ಇದ್ದಾರೆ, ಯಾರು ಪಾಲನೆ ಮಾಡ್ತಾ ಇಲ್ಲ ಅಂಥವ್ರಿಗೆ ಈ ರೀತಿಯ ಒಂದು ಹೊಡೆತ ಬಿದ್ದಿರ್ತಕ್ಕಂಥದ್ದಾಗಿದೆ.
Supreme court ಏನು ಅಪೀಲು?
Supreme court ಏನಾಯ್ತು ಸರ್ ದರ್ಶನ್ ಅಪೀಲು?
ಪ್ರಕ್ರಿಯೆ ಜಾರಿಯಲ್ಲಿದೆ. ಸರ್ಕಾರ ಈಗಾಗಲೇ ಹೇಳಿದ ಹಾಗೆ ಸರ್ಕಾರದಿಂದ ಮಂಜೂರಾತಿ ದೊರೆತಿದೆ. ಆ ಸುಪ್ರೀಂ ಕೋರ್ಟ್ನಲ್ಲಿ ಈ ಕೇಸನ್ನು ದಾಖಲಿಸಲಿಕ್ಕೆ ಆಗಬೇಕಾಗಿರ್ತಕ್ಕಂಥ ಪ್ರಕ್ರಿಯೆಗಳೇನಿದೆಯೋ ಅವುಗಳ ಒಂದು ಇದು ಕೆಲಸ ಜಾರಿಯಲ್ಲಿದೆ.
ಸರ್, ಇದು ಜೀವ ಸೂಸೈಡ್ ಕೇಸಲ್ಲಿ D Y S P Kanakalakshmi investigation.
ಅದರಲ್ಲಿ ಡಿ ಎಸ್ ಪಿ ಯಾರು ಆ ಒಂದು ಇದರಲ್ಲಿ ಆತ್ಮಹತ್ಯೆ ಪ್ರಕರಣದಲ್ಲಿ ನೇಮಿಸ ಹೆಸರನ್ನು ಸೂಚಿಸಲಾಗಿತ್ತು. ಆ ಡಿ ಎಸ್ ಪಿ ಅವರನ್ನು ಕರೆಸಿ ಅವರನ್ನು ನಿನ್ನೆ ಕೂಲಂಕುಷ ವಿಚಾರಣೆಯನ್ನು ಮಾಡಿದ್ದಾರೆ. ಮತ್ತೆ ಬರಲಿಕ್ಕೆ ನೋಟಿಸನ್ನು ಕೊಟ್ಟು ಕಳಿಸಿದ್ದಾರೆ. ಓಕೆ,
ಸರ್, ಈ ಸಿ ಬ್ಲಾಕಿಂಗ್ ಏನಾದರೂ ಎಸ್ ಐ ಟಿ ಆ ಥರ ಗೌರ್ಮೆಂಟ್ಗೆ ಏನಾದರೂ ಲೆಟರ್ ಬರೀ ಅಂದ್ರೆ ಫರ್ದರ್ ಇನ್ವೆಸ್ಟಿಗೇಷನ್ S I T.
Next.
ಅದು ತನಿಖೆ ಯಾವ ರೀತಿ ಪ್ರಗತಿ ಆಗ್ತಿದೆ ಅನ್ನೋದರ ಆಧಾರದ ಮೇಲೆ ನಾವು ತೀರ್ಮಾನವನ್ನು ಕೈಗೊಳ್ತೇವೆ. ಈಗಾಗಲೇ ನಗರ ಪೊಲೀಸರು ಒಳ್ಳೆಯ ತನಿಖೆಯನ್ನು ಕೈಗೊಂಡು ಇಷ್ಟು ಜನರನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಮತ್ತು ಬಟ್ ಅದರ ವ್ಯಾಪಕತೆ ಎಷ್ಟಿದೆ ಅನ್ನೋದರ ಆಧಾರದ ಮೇಲೆ ನಾವು ಮುಂದಿನ ತೀರ್ಮಾನಗಳು ಕೈಗೊಳ್ತೇವೆ.
ಈ ಬೈಕ್ ಥೆಫ್ಟ್ ಬೈಕ್ ಥೆಫ್ಟ್ ಕೇಸನ್ನ ಪೊಲೀಸ್ ಯಾಕೋ ನೆಗ್ಲೆಕ್ಟ್ ಮಾಡ್ತಾರೆ ಸರ್. ನಾಳೆ ಬನ್ನಿ, ನಾಡಿದ್ದು ಬನ್ನಿ, ನೋಡ್ಕೊಳ್ಳೋಣ ಅಂತ ಹೇಳಿ ಆ, ಹೇಳಿ ಕಳಿಸ್ತಾ ಇದ್ದಾರೆ ಸರ್ ಸುಮಾರು ಜನಕ್ಕೆ.
ಯಾವ ಬೈಕ್ ಥೆಫ್ಟಪ್ಪ
ಈ ಕೆಲವೊಂದು ಬೈಕ್ ಥೆಫ್ಟ್ ಮೂರ್ನಾಲ್ಕು ಜನ ಫೋನ್ ಮಾಡಿದ್ದಾರೆ
ಕೊಡಿ, ಸ್ಪೆಸಿಫಿಕ್ ಕೇಸ್ ಕೊಟ್ಟರೆ we can verify it.
Sir, ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತಾರೆ.
General ಆಗಿ ನಾವು ಆನ್ಸರ್ ಮಾಡಲಿಕ್ಕಾಗೋದಿಲ್ಲ. ಬೈಕ್ ಥೆಫ್ಟ್ ಕೇಸ್ಗಳನ್ನು ಸೀರಿಯಸ್ ಆಗಿ ತಗೊಂಡು ಇಷ್ಟು ಕೇಸ್ಗಳನ್ನು ನಾವು ಈಗಾಗಲೇ ಪತ್ತೆ ಮಾಡಿದ್ದೇವೆ. ಇನ್ನೂ ಕೂಡ ಯಾವುದು ಇದಾಗಿದೆ ಅವನ್ನೂ ಕೂಡ ಪತ್ತೆ ಮಾಡಲಿಕ್ಕೆ ಎಲ್ಲ ಕ್ರಮಗಳನ್ನು, ಎಲ್ಲ ಪ್ರಯತ್ನಗಳನ್ನು ಮಾಡಲಾಗ್ತದೆ. ಇದರ ಇಲ್ಲಿ ಯಾವುದೇ ರೀತಿಯಾದಂಥ ನಿರ್ಲಕ್ಷ್ಯತನ, ನೆಗ್ಲೆಕ್ಟು, ಅಸಡ್ಡೆ ಯಾವುದೂ ಇರಲಿಕ್ಕೆ ಸಾಧ್ಯತೆ ಇಲ್ಲ.
Right, next. C C.
Thank you.
Dinesh.
ಇಲ್ಲಿ ಮೊನ್ನೆ ಅದೇ ತರ ಮಾಡಿದ್ರು ಸರ್ ಎರಡ್ ಕಡೆ. ನಾವು ಆಕ್ಚುಲಿ ನೆಕ್ಸ್ಟ್ ಕದ್ಕೊಂಡು ಹೋಗ್ತಾನೆ, ನೆಕ್ಸ್ಟ್ ಸಿಗ್ನಲ್ ಎಲ್ಲ ಒಂದು ಕ್ಯಾಪ್ಚರ್ ಆಗಿ ನಮ್ಗೆ ಫೈನ್ ಇದು ಬರುತ್ತೆ ನಮ್ಮೂರಿಗೇನೆ. ಅದನ್ನ ತಗೊಂಡೋಗಿ ಕೊಟ್ಟಿದೀವಿ ಕುಮಾರಸ್ವಾಮಿ ಲೇಔಟ್ ಅಲ್ಲಿ.
ಅಲ್ಲ, ಸ್ಪೆಸಿಫಿಕ್ ಕೇಸ್ ಕೊಡಿ, ಕೊಡಿ ಅಪ್ಪ, ತೊಗೊಂಡೋಗಿ ಕೊಡಿ.
ಅದನ್ನ ತಗೊಂಡೋಗಿ ಕೊಟ್ವಿ, ಅವ್ರು ಆದ್ರೂ ಆಕ್ಷನ್ ಮಾಡಿಲ್ಲ ಅದನ್ನ. ನೆಕ್ಸ್ಟ್ ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಆಯ್ತು.
ಇಂಡಿವಿಜುವಲ್ ಕೇಸ್ ನಾವು ಇದು ಮಾಡ್ಲಿಕ್ಕೆ ಆಗೋದಿಲ್ಲ.
ವಿತೌಟ್ ಹೆಲ್ಮೆಟ್
ತೊಗೊಂಡೋಗಿ ಕೊಟ್ಟರೆ will verify it.
ಅವನೊಬ್ಬನೇ.
Okay, thank you.